ಇವತ್ತು ನಾನು ಬಂದಿದ್ದೀನಿ London ನ ಮೋಸ್ಟ್ ಫೇಮಸ್ ಬಾರೋ ಮಾರ್ಕೆಟ್. ಸಿಕ್ಕಾಪಟ್ಟೆ ಹಳೆ ಮಾರ್ಕೆಟ್, ಇದಕ್ಕೊಂದು ನೂರು ವರ್ಷದ ಇತಿಹಾಸ ಇದೆ. ಮಾರ್ಕೆಟ್ ಅಂದಿದ ತಕ್ಷಣ ನಮ್ಮ ತಲೆಗೆ ಬರೋದು ಬೆಂಡು, ಬತಾಸು, ಕಡಲೆಪುರಿ. ಆದ್ರೆ ಇಲ್ಲಿ ಅದು ಬಿಟ್ಟು ಉಳಿದಿದ್ದೆಲ್ಲದೂ ಸಿಗತ್ತೆ. ಇಲ್ಲಿ ಜನ ಜಾಸ್ತಿ ಬ್ರೆಡ್ ಬನ್ನು ಯೂಸ್ ಮಾಡೋದ್ರಿಂದ ಡೋನಟ್ಸು, ಬ್ರೆಡ್, ಕ್ರೋಸೆಂಟ್ಸು, ಪಿಜ್ಜಾ ಇದೆಲ್ಲ ಫ್ರೆಶ್ ಆಗಿ ಪ್ರಿಪೇರ್ ಮಾಡ್ತಾ ಇರ್ತಾರೆ. ಹಂಗಂಗೆ ಬಿಸಿ ಬಿಸಿ ಇದೆಲ್ಲ ಸಿಗ್ತಾ ಇರತ್ತೆ ಬ್ರೆಡ್ ಬನ್ನೆಲ್ಲ. ಹಾಗೆ ಇಲ್ಲಿ ಕ್ರೋಸೆಂಟು ಸಖತ್ತಾಗಿರತ್ತೆ ಟೇಸ್ಟು. London ಗೆ ಬಂದಮೇಲೆ ನಾನು ಸಿಕ್ಕಾಪಟ್ಟೆ ಇಷ್ಟಪಟ್ಟು ತಿಂದಿರೋದು ಅಂದರೆ ಈ ಕ್ರೋಸೆಂಟ್ಸ್ಗಳು. ನನಗಂತೂ ಮೋಸ್ಟ್ ಫೇವ್ರೇಟು ಆಲ್ಮಂಡ್ ಮತ್ತು ಚಾಕ್ಲೇಟ್ ಕ್ರೋಸೆಂಟು. ಒಳ್ಳೆ ಬೆಳ್ ಬೆಳಗ್ಗೆ ಕೆ ಆರ್ ಮಾರ್ಕೆಟಿಗೆ ಹೋದಾಗ ಹೆಂಗೆ ಫೀಲ್ ಆಗ್ತಿರತ್ತಲ್ಲ, ಅದೇ ಥರನೇ ಅನಿಸ್ತಾ ಇತ್ತು. ಸಖತ್ ಜನ ಜಂಗುಳಿ. ಹಾಗೆ ಇಂಡಿಯನ್ ಸ್ಟ್ರೀಟ್ ಫುಡ್ ಸತ್ತ ಕಾಣಿಸ್ತು. ಇಲ್ಲಿ ಬಿಸಿ ಬಿಸಿ ಚಾ ಮಾಡ್ತಾ ಇದ್ರು. ಸಖತ್ ಕಲರ್ಫುಲ್ ಫಿಶು, ಯಾವ್ದನ್ನು ತಿನ್ಬೇಕು ಅಂತಾನೆ ಅನಿಸ್ತಾ ಇರಲಿಲ್ಲ, ಹಂಗಿದ್ವು ನೋಡೋದಿಕ್ಕೆ. ಹಾಗೆ London ಮೋಸ್ಟ್ ಫೇಮಸ್ ಫುಡ್ ಅಂದ್ರೆ ಸ್ಟ್ರಾಬೆರಿ ಫ್ರೂಟ್ ಮೇಲ್ಗಡೆ ಹಾಟ್ ಚಾಕ್ಲೇಟ್ ಸಿರಪ್ ಹಾಕೋದು. ಸಖತ್ತಾಗಿರತ್ತೆ ಟೇಸ್ಟು. ಸ್ಟ್ರಾಬೆರಿನ ಇಲ್ಲಿ ಬೆಳೆಯೋದ್ರಿಂದ ಸಖತ್ ಫ್ರೆಶ್ ಆಗಿ ಸಿಗತ್ತೆ, ಯಾವುದು ಅಷ್ಟೊಂದು ಹುಳಿ ಇರೋದಿಲ್ಲ, ಚೆನ್ನಾಗಿರುತ್ತೆ ಸ್ಟ್ರಾಬೆರಿ. ಅದ್ರ ಮೇಲ್ಗಡೆ ಈ ಹಾಟ್ ಚಾಕ್ಲೇಟ್ ಸಿರಪ್ ಹಾಕೊಂಡು ತಿಂತಾ ಇದ್ರೆ ಸಖತ್ತಾಗಿರತ್ತೆ.